ಪಟ್ಟಣದ ಸವಣೂರ ರಸ್ತೆಯಲ್ಲಿ ಇರುವ ಶ್ರೀಮತಿ ಕಮಲಾ ಶ್ರೀ ವೆಂಕಪ್ಪ ಎಂ ಅಗಡಿ ಇಂಜಿನಿಯರಿಂಗ್ ಕಾಲೇಜಿನ ಇಪ್ಪತ್ತೊಂದನೇ ವರ್ಷದ ಸಂಸ್ಥಾಪನಾ ದಿನವನ್ನು ಡಿಸೆಂಬರ್ ಇಪ್ಪತ್ತೊಂ ಇಪ್ಪತ್ತೊಂಬತ್ತರಂದು ರವಿವಾರ ಕಾಲೇಜಿನ ಕ್ಯಾಂಪಸ್ಸಿನಲ್ಲಿ ಆಚರಿಸಲಾಗುತ್ತದೆ ಎಂದು ಕಾಲೇಜಿನ ಪ್ರಾಚಾರ್ಯ ಪರಶುರಾಮ ಬಾರ್ಕಿ ಹೇಳಿದರು. ಅವರು ಗುರುವಾರ ಕಾಲೇಜಿನ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿ, ಸನ್ ಎರಡು ಸಾವಿರದ ಮೂರರಲ್ಲಿ ಸಂಸ್ಥಾಪಕರಾದ ಶ್ರೀ ವೆಂಕಪ್ಪ ಎಂ ಅಗಡಿ ದೂರದೃಷ್ಟಿ ಮತ್ತು ಗ್ರಾಮೀಣ ಪ್ರದೇಶಗಳ ಮಕ್ಕಳಿಗೆ ಸುಲಭದಲ್ಲಿಯೇ ಇಂಜಿನಿಯರಿಂಗ್ ಪದವಿ ಪಡೆದು ಉನ್ನತ ಶಿಕ್ಷಣ, ತಾಂತ್ರಿಕ ಶಿಕ್ಷಣ ಪಡೆಯಬೇಕು ಎಂಬ ಮಹದಾಶಯದಿಂದ ಈ ಸಂಸ್ಥೆಯನ್ನು ಆರಂಭಿಸಿದರು.
ಅಭಿಯಾಂತ್ರಿಕ ಮತ್ತು ತಾಂತ್ರಿಕ ಮಹಾವಿದ್ಯಾಲಯ ಶ್ರೀ ಯಂಕಪ್ಪನವರ ಕನಸಿನಂತೆ ಮತ್ತು ಶ್ರೀಮತಿ ಕಮಲಮ್ಮನವರ ಸಹಕಾರದೊಂದಿಗೆ ಈ ಕಾಲೇಜು ಎರಡು ಸಾವಿರದ ಮೂರರಲ್ಲಿ ಸ್ಥಾಪನೆ ಸ್ಥಾಪನೆ ಆಯಿತು.
ಸದ್ಯ ಈ ಕಾಲೇಜಿನ.
ಈ ಕಾಲೇಜಿನ ಇಪ್ಪತ್ತೊಂದನೇ ಸಂಸ್ಥಾಪನಾ ದಿನಾಚರಣೆಯನ್ನು ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು, ಅಂದರೆ ಭಾನುವಾರ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಮುಕುಂದ್ ಗಲ್ಗಲಿ, Deputy Chief Executive Officer and Chief Finance Officer, Zee Entertainment Enterprises Limited, Mumbai, Maharashtra, ಇವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟ್ನ ಚೇರ್ಮನ್ರಾದಂತಹ ಶ್ರೀ ಹರ್ಷವರ್ಧನ್ ಬಿ ಅಗಡಿಯವರು ವಹಿಸಿಕೊಳ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಮತಿ ಗೀತಾ ಹೆಚ್ ಅಗಡಿಯವರು ಮತ್ತು ಟ್ರಸ್ಟೀಸ್ ಮತ್ತು ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಸ್ ಎಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ಸುಮಾರು ಒಂದು ಸಾವಿರದ ನಾನ್ನೂರು ವಿದ್ಯಾರ್ಥಿಗಳು ಮತ್ತು ಪಿ ಯು ಕಾಲೇಜಿನ ಸುಮಾರು ಎರಡು ನೂರು ವಿದ್ಯಾರ್ಥಿಗಳು, ಜೊತೆಗೆ ಇಂಜಿನಿಯರಿಂಗ್ ಕಾಲೇಜು ಮತ್ತು ಪಿ ಯು ಸಿ ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ಅಗಡಿ ಸನ್ರೈಸ್ ಹಾಸ್ಪಿಟಲ್ನ ಆಡಳಿತ ಆಡಳಿತಾಧಿಕಾರಿಗಳು ಮತ್ತು ಅವರ ಅದರ ಒಂದು ಸಿಬ್ಬಂದಿ ವರ್ಗ ಮತ್ತು ಶ್ರೀ ವೆಂಕಟೇಶ್ವರ ಟೆಂಪಲ್, ಸೊ ಆ ಸಿಬ್ಬಂದಿ ವರ್ಗಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಕಡಿಮೆ ಒಂದು ನೂರು ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ನ ತಗೊಳ್ತಾ ಇದ್ದಾರೆ. ಸೊ ಈ ನೂರು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಪು ಸ್ಕಾಲರ್ಶಿಪ್ಗೋಸ್ಕರ ಒಂದು ಟ್ರಸ್ಟು ಒಂದು ಕೋಟಿಗೂ ಹೆಚ್ಚಾಗಿ ಎಂಡೋನ್ಮೆಂಟ್ ಅಮೌಂಟ್ನ ಇಟ್ಟಿದೆ. ಇವತ್ತೇನು ಕೊಡ್ತಾ ಇದ್ದಾರೆ ಸ್ಕಾಲರ್ಶಿಪ್ ಈ ವರ್ಷ, ಪ್ರತಿ ವರ್ಷನೂ ಕೂಡ ಆ ಸ್ಕಾಲರ್ಶಿಪ್ ಇದೇ ಇರುತ್ತೆ. ಈ ವರ್ಷ ಸ್ಕಾಲರ್ಶಿಪ್ ಕೊಟ್ಟು ಮುಂದಿನ ವರ್ಷ ಇರಲ್ಲ ಅಂತ ಏನಿರಲ್ಲ. ಪ್ರತಿ ವರ್ಷ ಆ ಸ್ಕಾಲರ್ಶಿಪ್ಗಳು ಬರ್ತಾ ಇರುತ್ತೆ. ಆ- ಅದರ ಅದರ ಮಟ್ಟಕ್ಕೆ ಎಷ್ಟು ಅಮೌಂಟ್ ಬೇಕೋ ಆ ಅಮೌಂಟನ್ನು ಎಂಡೋನ್ಮೆಂಟಲ್ಲಿ ಟ್ರಸ್ಟು ಅದನ್ನು ಜವಾಬ್ದಾರಿಯನ್ನು ತಗೊಂಡಿದೆ. ಇದರ ಜೊತೆಗೆ ಈ ಸ್ಕಾಲರ್ಶಿಪ್ನ ತಗೊಳ್ತಾರಂತಹ ವಿದ್ಯಾರ್ಥಿಗಳು, ಅವರ ಪಾಲಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಓ- ಲಕ್ಷ್ಮೇಶ್ವರ ಮತ್ತು ಸುತ್ತಮುತ್ತಲಿನ ಎಲ್ಲ ಆ, ಹಳ್ಳಿಗಳ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ನಾನು ಪತ್ರಿಕಾ ಮಿತ್ರರಿಗೆ ಏನು ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ತಾವು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.